ಎಪ್ಪತ್ತೈದು ವರ್ಷದ ಹೊಸ್ತಿಲಲ್ಲಿ ಭಾರತದ ಪ್ರಧಾನಿ ನರೇಂದ್ರ ಮೋದಿ, ಮುಂದಿನ ಉತ್ತರಾಧಿಕಾರಿ ಯಾರು? RSS ಸಭೆಯಲ್ಲಿ ಮಹತ್ವದ ಚರ್ಚೆ. Karnataka news ನೈನ್ಗೆ ಸ್ವಾಗತ ಸ್ನೇಹಿತರೆ, ನಾನು ವಿಮಲಾ ನಾಗರಾಜ್. ಸ್ನೇಹಿತರೆ, ರಾಷ್ಟ್ರೀಯ ಅಧ್ಯಕ್ಷ ಮತ್ತೆ ರಾಜ್ಯಾಧ್ಯಕ್ಷರ ಆಯ್ಕೆ ಕುರಿತಂತೆ ಪ್ರಧಾನಿ ಮೋದಿಯವರಿಗೆ ಎಪ್ಪತ್ತೈದು ವರ್ಷ ತುಂಬುತ್ತಿರೋ ಹಿನ್ನೆಲೆಯಲ್ಲಿ ಇದೀಗ RSS ಒಂದು ಪ್ರಧಾನ ಚರ್ಚೆಯನ್ನ ನಡೆಸಿದೆ. ಹೌದು, ದೆಹಲಿಯಲ್ಲಿ RSS ತನ್ನ ಸಭೆಯನ್ನ ನಡೆಸಿದ್ದು, ಈ ಒಂದು ಸಭೆಯಲ್ಲಿ RSS ಪ್ರಮುಖ ವಿಚಾರಗಳ ಬಗ್ಗೆ ಚರ್ಚೆಯನ್ನ ನಡೆಸಿರೋ ಕಾರಣ ಇದೀಗ ದೇಶದ ರಾಜಕಾರಣ ಸೇರಿದಂತೆ ರಾಜ್ಯ ರಾಜಕಾರಣದಲ್ಲಿ ಒಂದಷ್ಟು ಬದಲಾವಣೆಗಳು ಪಕ್ಕಾ ಅಂತ ಹೇಳ್ತಿವೆ ಮೂಲಗಳು. ಹಾಗಾದ್ರೆ ದೆಹಲಿಯ ಒಂದು ಕೇಶವ ಗುಂಜ್ ಕಚೇರಿಯಲ್ಲಿ RSS ನಡೆಸಿದಂತಹ ಸಭೆಯಲ್ಲಿ ನಡೆದಂತಹ ಚರ್ಚೆಗಳಾದ್ರೂ ಏನು, ಏನೆಲ್ಲ ಮಹತ್ವದ ನಿರ್ಣಯಗಳನ್ನ RSS ತೆಗೆದುಕೊಂಡಿದೆ, ಇದರ ಬಗ್ಗೆ ಒಂದಷ್ಟು ಡೀಟೇಲ್ಸ್ ಅನ್ನ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮ್ಗೆ ಕೊಡ್ತಾ ಹೋಗ್ತೀನಿ ಸ್ನೇಹಿತರೆ. ಸ್ನೇಹಿತರೆ, RSS ಪ್ರಮುಖವಾಗಿ ನಾಲ್ಕು ವಿಚಾರಗಳ ಕುರಿತು ಚರ್ಚೆಯನ್ನ ನಡೆಸಿದೆ. ದೆಹಲಿಯ ಕೇಶವ ಗುಂಜ ಕಚೇರಿಯಲ್ಲಿ RSS ಈ ಒಂದು ಚರ್ಚೆಯನ್ನ ನಡೆಸಿದೆ. ಅದರಲ್ಲಿ ಪ್ರಮುಖವಾಗಿ ಪ್ರಧಾನಿ ಮೋದಿಯವರಿಗೆ ಎಪ್ಪತ್ತೈದು ವರ್ಷ ತುಂಬಿರ್ತಕ್ಕಂತ ಹಿನ್ನೆಲೆಯಲ್ಲಿ ಸೆಪ್ಟೆಂಬರ್ ಇಪ್ಪತ್ತೇಳಕ್ಕೆ ಸಾರಿ ಸೆಪ್ಟೆಂಬರ್ ಹದಿನೇಳಕ್ಕೆ ಪ್ರಧಾನಿ ನರೇಂದ್ರ ಮೋದಿಯವರಿಗೆ ಎಪ್ಪತ್ತೈದು ವರ್ಷ ಕಂಪ್ಲೀಟ್ ಆಗುತ್ತೆ. ಈ ಒಂದು ವಿಚಾರ ಸೇರಿದಂತೆ ಮುಂದಿನ ರಾಷ್ಟ್ರೀಯ ಅಧ್ಯಕ್ಷರ ಒಂದು ನೇಮಕಾತಿ ಇರಬಹುದು. ಇದರ ಜೊತೆಗೆ ಪಂಜಾಬ್ನಲ್ಲಿ ಈಗ ಹೆಚ್ಚಾಗ್ತಿರ್ತಕ್ಕಂಥ ಕ್ರಿಶ್ಚಿಯನ್ ಮತಾಂತರ, ಹಾಗೆ ಆರ್ ಎಸ್ ಎಸ್ಗೆ ನೂರು ವರ್ಷ ತುಂಬ್ತಾ ಇದೆ. ಈ ನಾಲ್ಕು ವಿಚಾರಗಳ ಕುರಿತು ದೆಹಲಿಯ ಕೇಶವ ಗುಂಜ್ ಕಚೇರಿಯಲ್ಲಿ ನಡೆದಿರ್ತಕ್ಕಂಥ ಸಭೆಯಲ್ಲಿ ಒಂದಷ್ಟು ನಿರ್ಣಯಗಳನ್ನ ತೆಗೆದುಕೊಂಡಿದ್ದಾರೆ ಅಂತ ಹೇಳಲಾಗ್ತದೆ. ಈ ನಾಲ್ಕು ವಿಚಾರಗಳ ಬಗ್ಗೆ ಕೂಡ ನಾನು ನಿಮ್ಗೆ ತಿಳಿಸ್ಕೊಡ್ತಾ ಹೋಗ್ತೀನಿ ಸ್ನೇಹಿತರೆ. ಅದಕ್ಕಿಂತ ಮೊದಲು ಬರ್ತಕ್ಕಂಥ ವಿಚಾರ ಯಾವ್ದಪ್ಪ ಅಂತ ಹೇಳಿದ್ರೆ ದೇಶದ ಪ್ರಧಾನಿ ಆಯ್ಕೆ. ಹೌದು, ಪ್ರಸ್ತುತ ಭಾರತದ ಪ್ರಧಾನಿಯಾಗಿ ಮೋದಿಯವರು ಬಹಳ ವಿಭಿನ್ನವಾಗಿ ಆಡಳಿತವನ್ನ ನಡೆಸ್ತಿದ್ದಾರೆ ಅಂತ ಹೇಳಬಹುದು. ಮೋದಿಯವರ ಈ ಒಂದು ಕಾರ್ಯವೈಖರಿ ಎಲ್ರಿಗೂ ಕೂಡ ಇಷ್ಟವಾಗ್ತಿದೆ. ಹೀಗಿರುವಾಗ ಮೋದಿ ಅವರಿಗೆ ಎಪ್ಪತ್ತೈದು ವರ್ಷ ಸೆಪ್ಟೆಂಬರ್ ಹದಿನೇಳಕ್ಕೆ ತುಂಬ್ತಾ ಇದೆ. ಒಂದು ಬಿಜೆಪಿಯ ನಿವೃತ್ತಿಯ ಪ್ರಕಾರ, ಬಿಜೆಪಿ ಪಕ್ಷದಲ್ಲಿರ್ತಕ್ಕಂಥ ಒಂದು ನಿವೃತ್ತಿ ತತ್ವದ ಪ್ರಕಾರ ಎಪ್ಪತ್ತೈದು ವರ್ಷ ತುಂಬಿದ ನಂತರ ಯಾರು ಕೂಡ ರಾಜಕೀಯದಲ್ಲಿ ಇರೋ ಹಂಗಿಲ್ಲ. ಇದು ಬಿಜೆಪಿ ಅನುಸರಿಸ್ತಿರ್ತಕ್ಕಂಥ ಒಂದು ರಾಜಕೀಯ ನೀತಿ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ.
ಆದರೆ ಇದೀಗ ಮೋದಿ ಅವರಿಗೆ ಎಪ್ಪತ್ತೈದು ವರ್ಷ ತುಂಬ್ತಿರ್ತಕ್ಕಂತ ಹಿನ್ನೆಲೆಯಲ್ಲಿ ಮೋದಿ ಅವರನ್ನ ಪ್ರಧಾನಮಂತ್ರಿ ಹುದ್ದೆಯಿಂದ ಕೆಳಗಿಳಿಸ್ತಾರಾ, ಕೆಳಗಿಳಿಸಿದ್ರೆ ಯಾರು ಪ್ರಧಾನಮಂತ್ರಿ ಆಗ್ತಾರೆ ಅನ್ನುವಂತಹ ಚರ್ಚೆ ಕೂಡ ಸದ್ಯ ನಡೀತಿರ್ತಕ್ಕಂಥದ್ದು. ಇದೀಗ ಮೂರು ದಿನಗಳ ಕಾಲ ಈ ಒಂದು ಸಭೆ ನಡೆದಿದೆ ದೆಹಲಿಯಲ್ಲಿ. ಹೌದು, ಇದೇ ಜುಲೈ ನಾಲ್ಕರಿಂದ ಆರನೇ ತಾರೀಕುವರೆಗೂ ಕೂಡ ಮೂರು ದಿನಗಳ ಸಭೆಯನ್ನ RSS ಸಂಘಟಕರು ನಡೆಸಿದ್ದಾರೆ. ಹೌದು, ಎಲ್ಲಾ ಪ್ರಾಂತದ ಪ್ರಚಾರಕರು ಸೇರಿದಂತೆ ಸಹ ಸಂಘಟಕರು ಮಾತ್ರ ಈ ಒಂದು RSS ಸಭೆಯಲ್ಲಿ ಭಾಗಿಯಾಗಿದ್ದಾರೆ. ಆದ್ರೆ ಯಾವುದೇ ರೀತಿಯ ರಾಜಕೀಯ ನಾಯಕರು ಈ ಒಂದು ಸಭೆಯಲ್ಲಿ ಭಾಗಿಯಾಗಿಲ್ಲ. ಕಾರ್ಯತಂತ್ರ ರೂಪಿಸುವ ಸಭೆ ಅಷ್ಟೇ ಅಂತ ಹೇಳಲಾಗ್ತಿದ್ದು, ಯಾವುದೇ ರೀತಿಯ ಔಪಚಾರಿಕ ನಿರ್ಧಾರಗಳನ್ನ ತೆಗೆದುಕೊಂಡಿಲ್ಲ. ಅಂದ್ರೆ ಒಂದಷ್ಟು ವಿಚಾರಗಳ ಬಗ್ಗೆ ಸಭೆಯನ್ನ ನಡೆಸಿದ್ದಾರೆ ವಿನಃ ಯಾವುದು ಕೂಡ ಇಲ್ಲಿ ಕಂಪ್ಲೀಟ್ ಆಗಿಲ್ಲ, ಅದರ ಬಗ್ಗೆ ಡಿಸೈಡ್ ಅನ್ನ ಮಾಡಿಲ್ಲ ಅಂತ ಹೇಳಬಹುದು. ಇನ್ನು ಮೋದಿಯವರ ವಿಚಾರಕ್ಕೆ ಬರೋದಾದ್ರೆ ಸೆಪ್ಟೆಂಬರ್ ಹದಿನೇಳನೇ ತಾರೀಕು ಮೋದಿ ಅವರಿಗೆ ಎಪ್ಪತ್ತೈದು ವರ್ಷ ತುಂಬ್ತಾ ಇದೆ. ಸೊ ಎಲ್ ಕೆ ಅಡ್ವಾಣಿ ಅವರಿರಬಹುದು, ಮುರಳಿ ಮನೋಹರ್ ಜೋಗಿಯಂತಹ ಒಂದಷ್ಟು ಹಿರಿಯ ನಾಯಕರನ್ನ ಇದೇ ಕಾರಣಕ್ಕಾಗಿ ಆ ಬಿಜೆಪಿ ಪಕ್ಷ ಏನ್ ಮಾಡುತ್ತಪ್ಪ ಅಂತ ಹೇಳಿದ್ರೆ ರಾಜಕೀಯದಿಂದ ದೂರ ಇಡುತ್ತೆ. ಈ ಒಂದು ನಿಯಮದ ಅಡಿ ಸಕ್ರಿಯ ರಾಜಕೀಯದಿಂದ ದೂರ ಇಡುತ್ತೆ. ಆದರೆ ನಮ್ಮ Karnataka ದ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ಬಿಜೆಪಿ ರಾಷ್ಟ್ರಾಧ್ಯಕ್ಷರಾಗಿರ್ತಕ್ಕಂಥ ಬಿ ಎಸ್ ಯಡಿಯೂರಪ್ಪ ಅವರಿಗೆ ಮಾತ್ರ ಎಂಬತ್ತು ವರ್ಷ ತುಂಬಿದ್ರೂ ಕೂಡ ಅವರಿಗೆ ಈ ಒಂದು ನಿವೃತ್ತಿಯಿಂದ ಸಡಿಲಿಕೆಯನ್ನ ಕೊಡಲಾಗುತ್ತೆ. ಈ ವಿಚಾರವಾಗಿ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆಯ ಟೈಮ್ನಲ್ಲಿ ಒಂದಷ್ಟು ಅರವಿಂದ್ ಕೇಜ್ರಿವಾಲ್ ಸೇರಿದಂತೆ ವಿರೋಧ ಪಕ್ಷದ ನಾಯಕರು ಕೂಡ ಪುಕಾರನ್ನ ಎತ್ತುತ್ತಾರೆ. ಈ ರೀತಿ ನಿಮ್ಮ ಪಕ್ಷದಲ್ಲಿ ಇದೆ, ಆದ್ರೂ ಕೂಡ ಯಡಿಯೂರಪ್ಪನವ್ರನ್ನ ಸಕ್ರಿಯವಾಗಿರ್ಲಿಕ್ಕೆ ಯಾಕೆ ಬಿಟ್ಟಿದ್ದೀರಾ ಅಂತ ಕೇಳ್ತಾರೆ. ಆಗ ಅಮಿತ್ ಶಾ ಸೇರಿದಂತೆ ಆ ಜೆ ಪಿ ನಡ್ಡಾ ಅವರು ಕೂಡ ಒಂದು ಮಾತನ್ನ ಹೇಳ್ತಾರೆ. ಮುಂದಿನ ಎರಡ್ ಸಾವಿರದ ಇಪ್ಪತ್ತೊಂಬತ್ತು ಗಂಟ ಏನು ನಮ್ಮ ಮೋದಿ ಅವರು ಏನಿದ್ದಾರೆ ಅವರೇ ಪ್ರಧಾನಮಂತ್ರಿಯಾಗಿ ಮುಂದುವರಿತಾರೆ, ಇದರಲ್ಲಿ ಯಾವುದೇ ರೀತಿಯ ಚೇಂಜಸ್ ಇಲ್ಲ ಅಂತ ಸ್ಪಷ್ಟವಾಗಿ ಹೇಳಿದ್ದಾರೆ. ಅಲ್ಲಿಗೆ ಮೋದಿ ಅವರು ಎರಡ್ ಸಾವಿರದ ಇಪ್ಪತ್ತೊಂಬತ್ತವರೆಗೂ ಕೂಡ ಪ್ರಧಾನಿಯಾಗಿ ಉಳ್ಕೊಳ್ತಾರೆ. ಇನ್ನು ಈ ವಿಚಾರವಾಗಿ RSS ಕೂಡ ತನ್ನ ನಿಲುವನ್ನ ತಾಳಿದ್ದು, ಇದು ನಿವೃತ್ತಿ ಅನ್ನೋದೇನಿದೆ ಇದು ಬಿಜೆಪಿ ಪಕ್ಷದ ಸಿದ್ಧಾಂತ, RSS ಗೂ ಇದಕ್ಕೂ ಸಂಬಂಧ ಇಲ್ಲ ಅಂತ ಹೇಳ್ಬಿಟ್ಟಿದೆ. ಸೊ ಆ ಒಂದು ಮೋದಿ ಅವರ ಕಾರ್ಯವೈಖರಿಯನ್ನ ಸದ್ಯಕ್ಕೆ RSS ಕೂಡ ಒಪ್ಕೊಂಡಿದೆ ಅನ್ನೋದು ಇಲ್ಲಿ ಸ್ಪಷ್ಟವಾಗ್ತಿರುವಂತದ್ದು. ಸೊ ಪ್ರಧಾನಿ ಆ ಒಂದು ಚೇಂಜ್ ಬದಲಾವಣೆ ವಿಚಾರದಲ್ಲಿ ಯಾವುದೇ ರೀತಿಯ ನಿರ್ಧಾರವನ್ನ RSS ತೆಗೆದುಕೊಂಡಿಲ್ಲ. ಇನ್ನು ಬಿಜೆಪಿ ರಾಷ್ಟ್ರೀಯ ಅಧ್ಯಕ್ಷರ ಒಂದು ನೇಮಕಾತಿ ವಿಚಾರಕ್ಕೆ ಸಂಬಂಧಪಟ್ಟಂತೆ RSS ಚರ್ಚೆಯನ್ನ ನಡೆಸಿದೆ ಅಂತ ಹೇಳಲಾಗ್ತಿದೆ. ಎರಡು ಬಾರಿ ಕೂಡ ಬಿಜೆಪಿ ರಾಷ್ಟ್ರೀಯ ಅಧ್ಯಕ್ಷರನ್ನ ಆಯ್ಕೆ ಮಾಡಿ ಇನ್ನೇನು ಘೋಷಣೆ ಮಾಡಬೇಕು ಅನ್ನುವಷ್ಟರಲ್ಲಿ ಆ ನಿರ್ಧಾರದಿಂದ ಬಿಜೆಪಿ ಹಿಂದೆ ಬರುತ್ತೆ. ಈ ವಿಚಾರವಾಗಿ ಸಾಕಷ್ಟು ಟೀಕೆಗಳು ಕೂಡ ವ್ಯಕ್ತವಾಗುತ್ತೆ. ಆದ್ರೆ ಇದೇ ತಿಂಗಳು ಈ ಒಂದು ಬಿಜೆಪಿ ರಾಷ್ಟ್ರಾಧ್ಯಕ್ಷರ ಹೆಸರನ್ನ ಕನ್ಫರ್ಮ್ ಮಾಡ್ತಾರೆ, ಹೇಳ್ತಾರೆ ಅಂತ ಹೇಳಲಾಗ್ತಾ ಇದ್ದು, ಈಗಾಗ್ಲೇ ಎರಡು ನಾಯಕರ ಹೆಸರು ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಓಡಾಡ್ತಿದೆ. ಆದರೆ ಇನ್ನೂ ಕೂಡ ಕನ್ಫರ್ಮ್ ಆಗಿಲ್ಲ. ಈ ತಿಂಗಳು ಅದು ಕೂಡ ಕಂಪ್ಲೀಟ್ ಆಗುತ್ತೆ. ಈ ವಿಚಾರವಾಗಿ ಕೂಡ RSS ತನ್ನ ನಿಲುವನ್ನ ತೆಗೆದುಕೊಂಡಿದೆ ಅಂತ ಹೇಳಲಾಗ್ತಿದೆ. ಇನ್ನು ಬಹಳ ಮುಖ್ಯವಾಗಿ ದೇಶದಲ್ಲಿ ಈಗ ನಡೀತಿರ್ತಕ್ಕಂಥ ಪಂಜಾಬ್ ಕ್ರಿಶ್ಚಿಯನ್ ಮತಾಂತರ. ಹೌದು, ಪಂಜಾಬ್ನ ಮಿಷನರಿಗಳು ಏನಿದ್ದಾರೆ ಅವರು ಬಡವರು ಹಾಗೂ ದಲಿತರನ್ನ ಟಾರ್ಗೆಟ್ ಮಾಡಿ ಕ್ರಿಶ್ಚಿಯನ್ಗೆ ಕನ್ವರ್ಟ್ ಮಾಡ್ಕೊಳ್ತಿದ್ದಾರೆ. ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ RSS ತೀವ್ರ ಚರ್ಚೆಯನ್ನ ನಡೆಸಿದೆ ಅಂತ ಹೇಳಬಹುದು. ಯಾಕಂತಂದ್ರೆ ಅವರು ದಲಿತರು ಹಾಗೆ ಬಡವರನ್ನ ಟಾರ್ಗೆಟ್ ಮಾಡ್ತಾ ಇದ್ದು ನಮ್ಮ ದೇಶದಲ್ಲಿ ಮತಾಂತರದ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ. ಹೀಗಾಗಿ ಸಿಖ್ ಹಿಂದೂ ಧರ್ಮ ಪ್ರಚಾರಕರನ್ನ ನೇಮಕ ಮಾಡಬೇಕು. ಇದರ ಜೊತೆಗೆ ಮೌಲ್ಯಗಳು ಏನಿರ್ತಾರಲ್ಲ ಅವರಿಗೆ ಸ್ವಲ್ಪ ಇದ್ರ ಬಗ್ಗೆ ತಿಳುವಳಿಕೆಯನ್ನ ತಿಳಿಸಿ ಮತಾಂತರ ಪ್ರಕರಣಗಳು ಕಡಿಮೆ ಆಗುವಂತೆ ಮಾಡಬೇಕು. ಜೊತೆಗೆ ಮೂಲ ದೇಶವಾಸಿಗಳು ಏನಿರ್ತಾರೆ ಅವರು ದೇಶ ಬಿಟ್ಟು ಹೋಗದೆ ಇರೋ ತರ ನೋಡ್ಕೊಳ್ಬೇಕು ಅನ್ನೋ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ಚರ್ಚೆಯನ್ನ ನಡೆಸಿದೆ ಅಂತ ಹೇಳಬಹುದು. ಇನ್ನು ಗುರುದ್ವಾರ ಮತ್ತೆ ದೇವಾಲಯಗಳಲ್ಲಿ ಧಾರ್ಮಿಕ ಪಠಣ ಹಾಗೂ ಸಭೆಯನ್ನ ನಡೆಸೋದು, ಸಿಖ್ ಗುರುಗಳು ಮತ್ತು ಹಿಂದೂ ಸಂತರ ನೀಡ್ತಕ್ಕಂತ ಬೋಧನೆಗಳ ಮೂಲಕ ಈ ಒಂದು ಮತಾಂತರವನ್ನ ತಡಿಲಿಕ್ಕೆ ಒಂದಷ್ಟು ಪ್ರಯತ್ನಗಳನ್ನ ಮಾಡಬೇಕು ಅಂತ ಈಗ RSS ತೀರ್ಮಾನವನ್ನ ಮಾಡಿದೆ. ಅಲ್ಲದೆ ಹಳ್ಳಿಗಳಲ್ಲಿ ವಾಸ್ತವ್ಯವನ್ನ ಹೂಡಿ ಹಳ್ಳಿಯಲ್ಲಿರ್ತಕ್ಕಂಥ ಜನರಿಗೆ ಜಾಗೃತಿಯನ್ನ ಮೂಡಿಸೋದ್ರ ಜೊತೆಗೆ ಬಡವರ ಮೂಲಭೂತ ಅಗತ್ಯತೆಗಳ ಕುರಿತು ಸರ್ಕಾರ ತೆಗೆದುಕೊಳ್ತಕ್ಕಂಥ ಒಂದಷ್ಟು ಕ್ರಮಗಳಿರಬಹುದು ಅಥವಾ ಸರ್ಕಾರಿ ಯೋಜನೆಗಳಿರಬಹುದು, ಇದರ ಬಗ್ಗೆ ಒಂದಷ್ಟು ಮಾಹಿತಿಯನ್ನ ಕೊಡ್ಲಿಕ್ಕೆ ಒಂದಷ್ಟು ಸಿದ್ಧತೆಗಳನ್ನ ಈಗ RSS ಮಾಡ್ಕೊಳ್ತಿದೆ. ಈ ವಿಚಾರ ಕೂಡ ಸಭೆಯಲ್ಲಿ ಚರ್ಚೆ ಆಗಿದೆ ಅನ್ನೋದು ಮೇಲ್ನೋಟಕ್ಕೆ ಕಂಡು ಬರ್ತಾ ಇರ್ತಕ್ಕಂಥ ವಿಚಾರ. ಇನ್ನು ಇದರ ಜೊತೆ ಜೊತೆಗೆ RSS ಈಗ ಇದೇ ಸೆಪ್ಟೆಂಬರ್ ಇಪ್ಪತ್ತೇಳಕ್ಕೆ ನೂರು ವರ್ಷವನ್ನ ಪೂರೈಸ್ತಾ ಇದೆ. ಹೀಗಾಗಿ ಶತಮಾನೋತ್ಸವವನ್ನ ಆಚರಿಸ್ ಆಚರಿಸ್ಲಿಕ್ಕೋಸ್ಕರ ಈಗ ಒಂದಷ್ಟು ಕಾರ್ಯವೈಖರಿಗಳ ಬಗ್ಗೆ ಚರ್ಚೆಯನ್ನ ನಡೆಸ್ತಾ ಇದೆ. ಹೌದು, ಕಾಶ್ಮೀರದಿಂದ ಹಿಡಿದು ಕನ್ಯಾಕುಮಾರಿಯವರೆಗೂ ಕೂಡ ರಾಷ್ಟ್ರೀಯ ಹಿತಾಸಕ್ತಿ ಈ ವಿಚಾರದ ಬಗ್ಗೆ ಒಂದಷ್ಟು ವಿಚಾರಗಳನ್ನ ಕುರಿತು ಚರ್ಚೆಯನ್ನ ನಡೆಸಿದೆ. ಇನ್ನು ಈಶಾನ್ಯ ರಾಜ್ಯಗಳಾದಂತಹ ಲಡಾಖ್ ಇರಬಹುದು, ಉತ್ತರಾಖಂಡ್ ಇರಬಹುದು, ಪಂಜಾಬ್ ಗಡಿ ರಾಜ್ಯಗಳಲ್ಲಿ ಹಿಂದೂ ರಾಷ್ಟ್ರದ ಇತಿಹಾಸ ಹಾಗೂ ಸಂಸ್ಕೃತಿಯ ಬಗ್ಗೆ ಅಭಿಯಾನವನ್ನ ಕೂಡ ಮಾಡ್ಲಿಕ್ಕೆ ತೀರ್ಮಾನವನ್ನ ಮಾಡ್ಕೊಂಡಿದ್ಯಂತೆ. ಹೀಗಾಗಿ ಹಿಂದೂ ಸಮ್ಮಿಲನ ರಾಷ್ಟ್ರ ವ್ಯಾಪಿ ಈ ಒಂದು ಕಾರ್ಯಕ್ರಮವನ್ನ ಮಾಡ್ಲಿಕ್ಕೆ ಇದೀಗ ಸಿದ್ಧತೆಯನ್ನ RSS ಮಾಡ್ಕೊಂಡಿದೆ. ಸೊ ಈ ನಾಲ್ಕು ವಿಚಾರಗಳ ಬಗ್ಗೆ ಇದೀಗ RSS ಚರ್ಚೆಯನ್ನ ಮಾಡಿದ್ದು, ಇದರ ಒಂದು ಮೂಲ ಸ್ವರೂಪ ಯಾವ ರೀತಿ ತಾಳುತ್ತೆ ಅನ್ನೋದನ್ನ ಕಾದ್ ನೋಡ್ಬೇಕಿದೆ. ಇನ್ನು ಮೋದಿ ವಿಚಾರವಾಗಿ ಅಂತೂ RSS ಸ್ಪಷ್ಟ ನಿಲುವನ್ನ ತೆಗೆದುಕೊಂಡಿದೆ. ಇನ್ನು ಪಂಜಾಬ್ನಲ್ಲಿ ಆಗಿರ್ತಕ್ಕಂಥ ಮತಾಂತರದ ವಿಚಾರವನ್ನ ಕುರಿತು ಈಗ ಒಂದಷ್ಟು ಸಿದ್ಧತೆಗಳನ್ನ ಮಾಡಿಕೊಂಡು ಮತಾಂತರವನ್ನ ತಡಲಿಕ್ಕೆ ಎಲ್ಲಾ ರೀತಿಯ ಸಿದ್ಧತೆಗಳನ್ನ ಮಾಡ್ಕೊಳ್ತಾ ಇದೆ. ಇದರ ಜೊತೆಗೆ ಶತಮಾನೋತ್ಸವವನ್ನ ಯಾವ ರೀತಿ ಆಚರಿಸಬೇಕು ಅನ್ನೋದು ಇನ್ನೊಂದ್ ಕಡೆ. ಇನ್ನು ರಾಷ್ಟ್ರಾಧ್ಯಕ್ಷರ ನೇಮಕ ಕುರಿತಂತೆ ಈಗಾಗಲೇ ಫೈನಲೈಸ್ ಆಗಿದೆ. ಈ ತಿಂಗಳಲ್ಲಿ ರಾಷ್ಟ್ರಾಧ್ಯಕ್ಷರು ಯಾರು ಆಗ್ತಾರೆ ಅನ್ನೋದು ಪಕ್ಕಾ ಕನ್ಫರ್ಮ್ ಆಗುತ್ತೆ. ಈ ವಿಚಾರಗಳ ಕುರಿತು ಸದ್ಯ RSS ಚರ್ಚೆಯನ್ನ ನಡೆಸಿದ್ದು ತೀವ್ರ ಕುತೂಹಲಕ್ಕೆ ಕಾರಣವಾಗಿದೆ ಅಂತ ಹೇಳ್ತಾ ಇವತ್ತಿನ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಇದರ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಕೊಟ್ಟು ಶೇರ್ ಮಾಡಿ. ತಪ್ಪದೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.